ಕಟೀಲಿನ ತಾಯಿ ದುರ್ಗಾಂಬಿಕೆಗೆ ಪ್ರಣಾಮಗಳನ್ನು ಅರ್ಪಿಸ್ತಾ ಕಾಟುಕುಕ್ಕೆ ಭಜನಾ ಚಾರಿಟೇಬಲ್ ಟ್ರಸ್ಟ್ ಪುತ್ತೂರು, ಶ್ರೀ ಪುರಂದರದಾಸ ಆರಾಧನೋತ್ಸವ ಸಮಿತಿ ಇದರ ಸಂಯುಕ್ತ ಆಶ್ರಯದಲ್ಲಿ ಕಾಟುಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸುಬ್ರಾಯ ದೇವರಿಗೆ ಮಹಾಶತ ರುದ್ರ ರುದ್ರಾಭಿಷೇಕ, ಒಂದು ಸಾವಿರ ಸರ್ವಸೇವೆ, ಸಾವಿರದ ಸಂಕೀರ್ತನಾ ಸಮರ್ಪಣೆ ಸಮಾರಂಭದ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ನಿಮಿತ್ತ ಸಂಪನ್ನಗೊಂಡಿರುವ ಈ ಸಭಾ ವೇದಿಕೆಯ ಘನ ಅಧ್ಯಕ್ಷ ಸ್ಥಾನದಲ್ಲಿರತಕ್ಕಂಥ ಪುತ್ತೂರಿನ ಖ್ಯಾತ ವೈದ್ಯರು, ಸಾಮಾಜಿಕ ಧಾರ್ಮಿಕ ನೇತಾರರು, ನಮಗೆಲ್ಲ ಮಾರ್ಗದರ್ಶಕರಾಗಿರ್ತಕ್ಕಂಥ ಡಾಕ್ಟರ್ ಸುರೇಶ್ ಪುತ್ತೂರಾಯ ಅವರೇ, ಒಬ್ಬ ಅಭಿನವ ಕೀರ್ತನ ಕೇಸರಿ ಅಂತ ಹೇಳ್ಬೋದು. ಒಂದು ಭಜನೆಯ ಸಂಕೀರ್ತನೆಗೆ ಇಡೀ ಜಿಲ್ಲೆಯಲ್ಲಿ ಹೊಸ ಅಧ್ಯಾಯವನ್ನು ಬರೆದಿರ್ತಕ್ಕಂತಹ ಪೂಜನೀಯರಾಗಿರ್ತಕ್ಕಂತಹ ಕಾಟುಕುಕ್ಕೆಯ ರಾಮಕೃಷ್ಣ ಅವರೇ, ಭಾರತೀಯ ಜನತಾ ಪಾರ್ಟಿಯ ಪುತ್ತೂರು ಗ್ರಾಮಾಂತರ ಮಂಡಲದ ಅಧ್ಯಕ್ಷ ಆಗಿರ್ತಕ್ಕಂಥ ಸಾಜಾ ರಾಧಾಕೃಷ್ಣ ಆಳ್ವ ಅವರೇ, ನಮ್ಮಂಥ ಹತ್ತಾರು ಯುವಕರಿಗೆ ನಿರಂತರವಾಗಿ ಪ್ರೇರಣೆಗಳನ್ನು ಕೊಡ್ತಾ ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವವನ್ನು ವಹಿಸಿ ವಿಭಾಗದ ಪ್ರಭಾರಿಗಳಾಗಿರ್ತಕ್ಕಂತಹ ನಮ್ಮೆಲ್ಲ ಹಿರಿಯರು ಆದರಣೀಯರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಹೇರಳೆ ಅವರೇ, ಒಬ್ಬ ಸಂಘದ ಸ್ವಯಂ ಸೇವಕನಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯವನ್ನು ಕಟ್ಟಿ ಬೆಳೆಸ್ತಾ ಹತ್ತಾರು ಜನರಿಗೆ ಪ್ರೇರಣೆಗಳನ್ನು ಕೊಡ್ತಾ ಬಂದಿರತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಅಪ್ಪಯ್ಯ ಮನಿಯಾನಿ ಅವರೇ, ಮಿತ್ರ ಶ್ಯಾಮ್ ಸುಂದರ್ ಅವರೇ, ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತದ ಪ್ರಮುಖರಾಗಿರ್ತಕ್ಕಂಥ ಆದರಣೀಯರಾಗಿರ್ತಕ್ಕಂಥ ಮಿತ್ರ ಮುರಳಿ ಹಸನ್ ತಡ್ಕ ಅವರೇ, ಸಹೋದರಿ ಉಷಾ ಶಿವರಾಮ್ ಅವರೇ, ಈಶ್ವರ್ಯಕ್ಕ ಅವರೇ, ಪ್ರೇಮಲತಾ ರಾವ್ ಅವರೇ, ಪರಮೇಶ್ವರಿ ಅಕ್ಕ ಅವರೇ, ಮಿತ್ರ ಕಿರಣ್ ರೈ ಅವರೇ, ಸೇರಿರ್ತಕ್ಕಂಥ ಎಲ್ಲ ತಾಯಂದಿರೇ, ಸಜ್ಜನ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ಕಾಟುಕುಕ್ಕೆ ಸುಬ್ರಾಯ ದೇವರ ಮಧ್ಯೆ ಒಂದು ಸಾವಿರದ ಸಂಕೀರ್ತನ ಸಮರ್ಪಣದ ಮುಖಾಂತರವಾಗಿ ಹೊಸ ಒಂದು ಅಧ್ಯಾಯವನ್ನು ಧಾರ್ಮಿಕ ಕ್ಷೇತ್ರದಲ್ಲಿ ಮೂಡಿಸ್ತಕ್ಕಂತಹ ಕಾಟುಕುಕ್ಕೆ ಭಜನಾ ಚಾರಿಟೇಬಲ್ ಟ್ರಸ್ಟ್ ಪುರಂದರ ದಾಸ ಆರಾಧನೋತ್ಸವ ಸಮಿತಿಯ ಎಲ್ಲ ಬಂಧುಗಳಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಹೊತ್ತು ಪತ್ರೆ ಆಮಂತ್ರಣ ಪತ್ರಿಕೆಯ ಬಿಡುಗಡೆಯನ್ನು ಮಾಡಿದ್ದೇವೆ. ಎಲ್ಲ ಹಿಂದೂಗಳ ಮನೆ ಮನೆಗಳಲ್ಲಿ ಭಗವಂತ ಇದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿ ಅಂತ ಮಹಾಲಿಂಗೇಶ್ವರನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಈ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ. ನಮ್ಮೆಲ್ಲ ಪೂಜೆ ಪುನಸ್ಕಾರಗಳು ಸಂಸ್ಕೃತದಲ್ಲಿದ್ದರೆ ದಾಸರು ಭಗವಂತನ ಹತ್ತಿರ ಎಳ್ಕೊಂಡು ಹೋಗತಕ್ಕಂಥ ಪದ್ಧತಿಯನ್ನು ಕಲಿಸಿದ್ರು. ಬಹಳಷ್ಟು ಜನ ನಮ್ಮ ಹಿಂದೂ ಸಮಾಜ ಬಂದ ಮೂಢನಂಬಿಕೆಯ ಸಮಾಜ, ಮೂಢನಂಬಿಕೆಯ ಸಮಾಜ, ಮೂಢನಂಬಿಕೆಯ ಸಮಾಜ ಅಂತ ಹೇಳ್ತಾರೆ. ನಾವು ಮೂಢನಂಬಿಕೆಯವರಲ್ಲ, ಮೂಲ ನಂಬಿಕೆಯ ಆಧಾರದಲ್ಲಿರ್ತಕ್ಕಂಥ. ನನಗನ್ನಿಸದೆ ಭಜನೆಗೆ ಇರ್ತಕ್ಕಂಥ ಶಕ್ತಿ ಎಲ್ಲ ಪೂಜೆಯನ್ನ ಮೀರಿಸಿರ್ತಕ್ಕಂಥದ್ದು. ಕಲಿಯುಗದಲ್ಲಿ ಭಗವಂತ ಯಾವುದಕ್ಕೆ ಒಲಿತಾನೆ ಹೇಳಿದ್ರೆ ಅದು ಭಜನೆಗೆ ಒಲಿತಾನೆ ಅಂತ ನಾನು ಹೇಳಿದ್ದಲ್ಲ, ದಾಸರು ಹೇಳ್ತಾರೆ. ಬಹಳ ಸುಂದರವಾಗಿ ದಾಸರು ಹೇಳ್ತಾರೆ, ಮಲಗಿ ಪರಮಾದರದಿ ಕುಳಿತು ಪಾಡಲು ಕುಳಿತರೆ ನಿಲ್ಲುವ, ನಿಂತರೆ ನಲಿವೆ, ನಲಿದರೆ ಒಲಿವೇ ನಾ ನಿಮಗಿಂದು ಹರಿ. ಭಗವಂತ ಹಾಗೆ ನಾವು ಕೂತ್ರೆ ನಾವು ಮಲಗಿ ಹಾಡಿದ್ರೆ ಕೂತ್ಕೊಳ್ತಾನೆ, ಕೂತ್ರೆ ನಿಲ್ತಾನೆ, ನಿಂತರೆ ನಲಿತಾನೆ. ಯಾಕೆ ಹೇಳಿದ್ರೆ ಕಲಿಯುಗದಲ್ಲಿ ಭಗವಂತ ಬಹಳ ಸುಲಭವಾಗಿ ಒಲಿಯತಕ್ಕಂತಹ ಸಾಧನ ಅದು ಭಜನೆ. ಹಾಗಾಗಿ ನನಗೆ ಅನಿಸ್ತದೆ ಕಾಟುಕುಕ್ಕೆಯ ಮುಖಾಂತರ ಮತ್ತೊಮ್ಮೆ ಹಿಂದೂ ಸಮಾಜ ಸಶಕ್ತ ಆಗ್ತದೆ ಭಗವಂತನ ಆಶೀರ್ವಾದದ ಮುಖಾಂತರ. ಯಾವ ಕಾಲಘಟ್ಟ ಯಾವ ಕಾಲಘಟ್ಟ ಕೇಳಿದ್ರೆ ಜಗತ್ತು ಇವತ್ತು ಭಾರತ ಕಡೆಗೆ ನೋಡ್ತಾ ಇದೆ. ಏಪ್ರಿಲ್ ಜನವರಿ ಇಪ್ಪತ್ತ ಎರಡನೇ ತಾರೀಕನ್ನ ಕಾಯ್ತಾ ಇದೆ. ನಾವು ಸಹಸ್ರಾರು ವರ್ಷಗಳ ಕಾಲ ಹೋರಾಟ ಮಾಡಿರ್ತಕ್ಕಂಥ ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಮಂದಿರದ ಪ್ರತಿಷ್ಠೆಯ ಕಾಲ, ರಾಮ ಗರ್ಭನ್ಯಾಸಕ್ಕೆ ಹೋಗತಕ್ಕಂಥ ಕಾಲಘಟ್ಟದಲ್ಲಿ ಇವತ್ತು ಒಂದು ಸಾವಿರದ ಸಮರ್ಪಣೆ, ಅದು ರಾಮನಿಗೆ ಸಮರ್ಪಣೆ, ಗುರುಗಳಿಗೆ ಸಮರ್ಪಣೆ, ಇಡೀ ಹಿಂದೂ ಸಮಾಜಕ್ಕೆ ಸಮರ್ಪಣೆ ಆಗತಕ್ಕಂಥ ಕಾರ್ಯ ಇಲ್ಲಿ ನಡೀತದೆ. ಅದಕ್ಕೆ ನಾನು ಕಾಟುಕುಕ್ಕೆಯವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ದೊಡ್ಡದಾಗಿರ್ತಕ್ಕಂಥ ಕಾರ್ಯಕ್ಕೆ ನೀವು ಕೈ ಹಾಕಿದ್ರೆ ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯ. ಹಾಗಾಗಿ ಹೇಳಿದ್ರೆ ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ. ಭಜನೆ ಭಗವಂತನ ಭಕ್ತರನ್ನ ಸೇರಿಸುತ್ತೆ, ಒಂದುಗೂಡಿಸುತ್ತೆ. ಭಜನೆಯಲ್ಲಿ ಎಲ್ಲರೂ. ನಾನು ಕಾಟುಕುಕ್ಕೆಯವರ ಬಹಳ ವರ್ಷ ಭಜನೆ ಜೊತೆ ಇದ್ದವ. ನನಗೆ ಕೇರಳವರೆಗೆ ಹಾಡು ಹೇಳಲಿಕ್ಕೆ ಬರೋದಿಲ್ಲ, ಆದರೆ ತಾಳ ಬಟ್ಟಲಿಕ್ಕೆ ಬರ್ತದೆ. ಎಲ್ಲ ಭಜನೆಯಲ್ಲಿ ನಾನು ಹೋಗಿ, ಯಾಕೆಂದ್ರೆ ಕಟೀಲಲ್ಲಿ ನಮ್ಮದೇ ಮಂಡಲ ಇದೆ, ಪ್ರತಿ ಶುಕ್ರವಾರ ನಮ್ಮದು ಭಜನೆ ನಡೀತದೆ. ಬಾಲ್ಯದಿಂದ ಆ ಭಜನೆಯಲ್ಲೇ ಬಂದವ, ಹತ್ತಾರು ಮಂಡಲಗಳಿಗೆ ಏಕಾ ಭಜನೆಗೆ ಹೋದವ. ಯಾಕೆ ಹೇಳಿದೆ ಕೇಳಿದ್ರೆ ಆ ಎಲ್ಲ ಭಜನೆಗಳ ಕೀರ್ತನೆಯ ಪರಿಣಾಮ ನಾನು ಇವತ್ತು ಎತ್ತರಕ್ಕೇರಿದ್ದೇನೆ. ಯಾರು ಭಗವಂತನ ಭಕ್ತಿಯನ್ನು ಮಾಡ್ತಾನೋ ಅವನನ್ನು ಭಗವಂತ ಕೈ ಬಿಡಲಿಲ್ಲ, ಭಜನೆ ಕೈ ಬಿಡಲಿಲ್ಲ. ಹಾಗಾಗಿ ಹೇಳಿದ ಭಜನೆ ಮನುಷ್ಯನಿಗೆ ಮೂರು ರೀತಿಯ ಉಪಯುಕ್ತತೆಗಳನ್ನು ಕೊಡ್ತದೆ.
ಯಾರು ಸರಿಯಾಗಿ ದಾಸ ಸಾಹಿತ್ಯದ ಭಜನೆಯನ್ನು ಹೇಳ್ತಾನ ಅವನ ಶಬ್ದ ಮತ್ತು ಉಚ್ಚಾರ, ಅವನ ಸ್ಪಷ್ಟವಾಗಿರ್ತಕ್ಕಂಥ ಕನ್ನಡ ಅಭ್ಯಾಸ. ಹಾಗಾಗಿ ಸಾಹಿತ್ಯಿಕವಾಗಿ ಅವನು ಬೆಳೀತಾನೆ. ಯಾರು ನಿಜವಾಗಿ ಭಗವಂತನ ಭಜನೆಯನ್ನ ಆ ಸಾಹಿತ್ಯವನ್ನು ಅರಿತು ಮಾಡ್ತಾನ ಅವನಲ್ಲಿ ಸಂಸ್ಕಾರಗಳು ಜೀವನದಲ್ಲಿ ಮೂಡಿಸುತ್ತೆ. ಅದರ ಜೊತೆಗೆ ಯಾರು ಭಗವಂತನನ್ನ ಭಕ್ತಿಯಿಂದ ಭಜನೆ ಮಾಡ್ತಾನ ಅವನಿಗೆ ಭಗವಂತ ಒಲಿತಾನೆ. ಈ ಮೂರು ಸಾಧನ ಭಜನೆಯಲ್ಲಿ ಮಾತ್ರ ಸಾಧ್ಯ. ಹಾಗಾಗಿ ಭಜನೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಸಾವಿರಾರು ಭಜನಾ ಮಂಡಳಿಗಳಿವೆ. ಆ ಮಂಡಳಿಗಳಲ್ಲಿ ಒಂದು ಒಕ್ಕೂಟಗಳಿರಲಿಲ್ಲ. ಆ ಭಜನೆಗೆ ನಾವು ಹೇಳ್ತೇವೆ, ರಾಗ ತಾಳ ಭಾವ ಮೂರು ಇಲ್ಲದಿದ್ರೆ ಭಜನೆ ನಡೀತದೆ. ಈಗ ಬಹಳ ಸುಂದರವಾಗಿ ದಾಸರು ಎಲ್ಲ ಒಂದು ನನ್ನ ಹತ್ರ ಮೊನ್ನೆ ಯಾರೋ ಕೇಳಿದ್ರು, ಇಡೀ ಜಿಲ್ಲೆ ನಿಮಗೆ ಇಷ್ಟು ಟೀಕೆ ಮಾಡಿದಾಗ ಅಪ್ಪಯ್ಯನ ಬಹಳಷ್ಟು ಟೀಕೆ ಮಾಡಿದ್ರು ನನಗೆ. ರಾಜಕಾರಣದಲ್ಲಿ ನನಗೆ ಬಂದಷ್ಟು ಟೀಕೆ ಯಾರಿಗೆ ಬಂದಿರಲಿಕ್ಕಿಲ್ಲ ಈ ಜಿಲ್ಲೆ. ಬಹಳಷ್ಟು ಟೀಕೆ ಬಂದಾಗ ಬಹಳಷ್ಟು ಜನ ನಮ್ಮ ಮಿತ್ರ ಶ್ಯಾಮ್ ಸುಂದರ್ನವರಂತವ್ರು ಬೈದಾಗ ಪತ್ರಿಕೆಗಳಲ್ಲಿ, ವಾಟ್ಸಪ್ಗಳಲ್ಲಿ, ನೀವು ನಗ್ನಗ್ತಾ ಇದ್ದೀರಲ್ಲ. ನಾನೇನು ಹೇಳಿದೆ, ನಾನು ದಾಸ ಸಾಹಿತ್ಯ ಓದ್ತೇನೆ, ಅದರಲ್ಲಿ ಒಂದು ಹೇಳ್ತಾರೆ, ಚಿಂತ್ಯಾಕೋ ಮಾಡ್ತಿದ್ದಿ ಚಿನ್ಮಯನಿದ್ದಾನೆ, ನೀನ್ಯಾಕೆ ಚಿಂತೆ ಮಾಡ್ತಿದ್ದಿ, ಬರೆದವನ ಹಣೆ ಬರ ಓದ್ಕೋತಾನೆ, ನೀನ್ಯಾಕೆ ಚಿಂತೆ ಮಾಡಬೇಕು? ಹಾಗಾಗಿ ಯಾರು ದಾಸ ಸಾಹಿತ್ಯವನ್ನು ಓದ್ತಾರ, ದಾಸ ಸಾಹಿತ್ಯವನ್ನು ಅನುಷ್ಠಾನ ಮಾಡ್ತಾರ, ಅವರಿಗೂ ಸ್ಪಷ್ಟವಾಗಿರ್ತಕ್ಕಂಥ ಚಿಂತನೆಗಳು ಬರ್ತಾವೆ, ಅವು ಬೆಳೀತಾವೆ. ಹಾಗೆ ಇನ್ನೊಬ್ಬರಿಗೆ ಬೈಯುವುದಲ್ಲ, ನಾವು ಅದನ್ನು ಸ್ವೀಕಾರ ಮಾಡಬೇಕು, ಅದನ್ನು ಸ್ವೀಕಾರ ಮಾಡಿ ಅವು ಬೆಳೀತಾರೆ. ಹಾಗಾದ್ರೆ ಭಜನೆಗಿಂತ ದಾಸ ಸಾಹಿತ್ಯಗಳಿಗೆ ಇಂಥ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಹಾಗಾಗಿ ಭಜನಾ ಮಂಡಳಿಗಳನ್ನು ಒಕ್ಕೂಟ ಮಾಡಿ ದಾಸ ಸಾಹಿತ್ಯ ಮತ್ತು ಭಜನೆಯ ಕೀರ್ತನೆಗಳನ್ನ ಸ್ಪಷ್ಟವಾಗಿ ಉಚ್ಚಾರ ಮಾಡೋದ್ರ ಮುಖಾಂತರ ಸಾಹಿತ್ಯ ಮತ್ತು ಸಂಗೀತವನ್ನು ಜೋಡಿಸುವಂತ ಅದ್ಭುತ ಕೆಲಸವನ್ನ ಕಾಟುಕುಕ್ಕೆ ಭಜನಾ ಚಾರಿಟೇಬಲ್ ಟ್ರಸ್ಟ್ ಮಾಡಿದೆ. ಇದು ಇವತ್ತಿನವರೆಗೆ ಯಾರು ಮಾಡದೇ ಇರತಕ್ಕಂಥ ಕಾರ್ಯ, ಇದು ಅಭಿನಂದನೆಯ ಕಾರ್ಯ. ಹಾಗಾಗಿ ನಾನು ಹೆಚ್ಚು ಹೇಳಲಿಕ್ಕೆ ಹೋಗುವುದಿಲ್ಲ, ನನ್ನ ಮಾತು ಮುಗಿಸ್ತೇನೆ. ಈ ಕಾರ್ಯ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಗುರುಗಳ ಆಶೀರ್ವಾದ ಜೊತೆ ನೀವು ಮಾಡ್ತಾ ಇದ್ದೀರಿ, ಇಡೀ ಸಮಾಜವನ್ನು ಸೇರಿಸುವಂಥ ಕೆಲಸ ಮಾಡ್ತೀರಿ. ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಮಂದಿರಕ್ಕೆ ಇಪ್ಪತ್ತೆರಡನೇ ತಾರೀಕು ಇಡೀ ಹಿಂದೂ ಸಮಾಜ ಕಾತರರಾಗಿದ್ದಾರೆ. ಆದರೆ ಕೆಲವರು ರಾಮನ ಮಧ್ಯೆಯೂ ರಾವಣರಿದ್ದಾರೆ. ನಾವು ಅಯೋಧ್ಯೆಯ ಮಂದಿರಕ್ಕೆ ಬರೋದಿಲ್ಲ ಅಂತ ಹೇಳುವಂಥ ರಾವಣರ ಸೃಷ್ಟಿಯಾಗ್ತದೆ. ಆ ರಾವಣರಿಗೆಲ್ಲ ರಾಮನ ಭಕ್ತಿಯ ಬಗ್ಗೆ ಬರಲಿ ಅಂತ ಹೇಳುವ ಕಾರಣಕ್ಕೋಸ್ಕರ ಈ ಭಜನೆ ಅರ್ಪಿತ ಆಗಲಿ, ಅವರೆಲ್ಲರ ಮನಸ್ಸು ಒಳ್ಳೆಯದಾಗಲಿ, ರಾಮನ ಕಾರ್ಯದಲ್ಲಿ ಕೈಜೋಡಿಸುವ ಬುದ್ಧಿ ಬರಲಿ. ರಾಮ ಮಂದಿರ ಬಿಜೆಪಿಯ ಮಂದಿರ ಅಲ್ಲ, ರಾಮ ಮಂದಿರ ಆರ್ ಎಸ್ ಎಸ್ನ ಮಂದಿರ ಅಲ್ಲ, ರಾಮ ಮಂದಿರ ವಿಶ್ವ ಹಿಂದೂ ಪರಿಷತ್ತಿನ ಮಲ್ಲ ಮಂದಿರ ಅಲ್ಲ, ರಾಮ ಮಂದಿರದ ರಾಷ್ಟ್ರ ಮಂದಿರ, ಇಡೀ ಹಿಂದೂ ಸಮಾಜದ ಮಂದಿರ, ವಿಶ್ವ ಮಂದಿರ ಅದು. ಹಾಗಾಗಿ ಆ ಮಂದಿರದ ಮುಖಾಂತರ ಇಡೀ ಹಿಂದೂ ಸಮಾಜ ಎದ್ದು ನಿಲ್ಲುತ್ತೆ. ಪುತ್ತೂರು ಮತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಕಾಟುಕುಕ್ಕೆ ಒಂದು ಸಾವಿರದ ಭಜನೆ ಅರ್ಪಣೆ ಮುಖಾಂತರ ಸಮಾಜ ಒಂದಾಗುತ್ತೆ. ಜಾತಿಯ ಜಾತಿ ಮತ ಪಂಥ ಪಂಗಡಗಳನ್ನು ಮೀರಿ ಭಜನೆ ಮುಖಾಂತರ ಒಂದಾಗತಕ್ಕಂಥ ಕೂಟವನ್ನು ನೀವು ಮಾಡಿದರೆ ನಿಮಗೆ ಅಭಿನಂದನೆಗಳನ್ನು ಸಲ್ ಸಲ್ಲಿಸ್ತೇನೆ. ಅದಕ್ಕೆ ದಾಸರು ಹೇಳ್ತಾರೆ, ಪೂಜೆಗೆ ಬೇರೆ ಬೇರೆ ಅನ್ಯ ಮತ್ತೆ ಹೇಳ್ತಾರೆ, ನಿಮ್ಮ ಪೂಜೆಗೆ ಖರ್ಚು ಎಷ್ಟು? ಕಂಡಪಟ್ಟ ಖರ್ಚು. ದೀಪ ಇಡಬೇಕು, ಊದುಬತ್ತಿ ಇಡಬೇಕು, ಹಣ್ಣು ಕಾಯಿ ಇಡಬೇಕು. ಅದಕ್ಕೆ ದಾಸ ಹೇಳ್ತಾರೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ, ದೇಹವೇ ದೇಗುಲ ಕಾಲೇ ಕಂಬ ಅನ್ನುವಂಥ ಭಜನೆ ಮುಖಾಂತರ ನಮ್ಮ ಸಮಾಜವನ್ನು ಬಹಳ ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಅಂಥ ಹಾಡುಗಳ ಮುಖಾಂತರ, ಅಂಥ ಭಕ್ತಿಯ ಸಂಕೀರ್ತನೆಗಳ ಮುಖಾಂತರ ಸಮಾಜವನ್ನು ಒಂದುಗೂಡಿಸುವಂಥ ಕೆಲಸ ಅದ್ಭುತವಾಗಿರ್ತಕ್ಕಂಥದ್ದು ಅಭಿನಂದನೀಯವಾಗಿದೆ.